ಇನ್ನು ಕತ್ತು ಹಿಸುಕಿ ಕೊಲೆ ಮಾಡಿ ಶವಕ್ಕೆ ಬೆಂಕಿ ಇಡಲಾಗಿದೆ. ಗ್ಯಾಸ್ ಲೀಕ್ ಮಾಡಿ ಮನೆಯೇ ಸ್ಫೋಟಿಸಲಾಗಿದೆ. ನೋಡಿ, ತುಪ್ಪ ಮದ್ಯ ಸುರಿದು ಖತರ್ನಾಕ್ ಪ್ಲಾನ್ ಆಗಿದೆ ಇದು. ದೆಹಲಿಯಲ್ಲಿ ಲಿವಿನ್ ಗೆಳೆಯನ ಭೀಕರ ಹತ್ಯೆ. ಪ್ರಿಯತಮೆ ಅಮೃತಾಳಿಂದ ರಾಮ್ಕೇಶ್ ಹತ್ಯೆಯಾಗಿದೆ. ಕತ್ತು ಹಿಸುಕಿ ಕೊಲೆ ಮಾಡಿ ಶವಕ್ಕೆ ಬೆಂಕಿ ಇಟ್ಟಿದ್ದಾಳೆ. ನಂತರ ಗ್ಯಾಸ್ ಲೀಕ್ ಮಾಡಿ ಮನೆಯನ್ನೇ ಸ್ಫೋಟಿಸಿದ್ದಾಳೆ ಅಮೃತ. ಅದರ ನಂತರದಲ್ಲಿ ತುಪ್ಪ ಮದ್ಯ ಸುರಿದು ಖತರ್ನಾಕ್ ಪ್ಲಾನ್ ಮಾಡಿದ್ದಾಳೆ ಈ ಅಮೃತ ಅನ್ನುವಂತಹ ಮಹಿಳೆ. ದೆಹಲಿಯ ಲಿವಿನ್ ಗೆಳೆಯನ ಜೊತೆ ಆಕೆ ಇದ್ಲು. ಇಬ್ಬರ ನಡುವೆ ಗಲಾಟೆ ಆಗಿದ್ಯು, ಅದು ಯಾವ ಕಾರಣದಿಂದಾಗಿ ಈಕೆ ಈ ರೀತಿ ಹತ್ಯೆ ಮಾಡಿದ್ದಾಳೆ ಅನ್ನುವಂಥದ್ದು. ಇನ್ನು ಅಮೃತ ರಾಮ್ಕೇಶ್ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ರು. ಇತ್ತೀಚೆಗೆ ಅಮೃತ ಹಾಗೆ ರಾಮ್ಕೇಶ್ ಇಬ್ರು ಕೂಡ ದೂರವಾಗಿದ್ರು. ಅಮೃತ ಖಾಸಗಿ ವಿಡಿಯೋ ಇಟ್ಕೊಂಡಿದ್ದ ರಾಮ್ಕೇಶ್. ವಿಡಿಯೋ ಡಿಲೀಟ್ ಮಾಡುವಂತೆ ಅಮೃತ ಕೇಳ್ಕೊಂಡಿದ್ಲು. ಆದ್ರೆ ವಿಡಿಯೋ ಡಿಲೀಟ್ ಮಾಡದಕ್ಕೆ ರಾಮ್ಕೇಶ್ನ ಹತ್ಯೆಯಾಗಿದೆ. Sumit Kashyap ಹಾಗೆ Sandeep Kumar ಜೊತೆ ಸೇರಿ ಅಮೃತ ಈ ರೀತಿ ಹತ್ಯೆಯನ್ನ ಮಾಡಿದ್ದಾಳೆ.